ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಮನೇಲಿ ಪೂಜೆ ಮುಗಿಸಿ ಇವಾಗ ತೇರಿಗೆ ಹೊರಟಿದ್ದೀನಿ. ಸೊ ಬನ್ನಿ ಹೋಗೋಣ, ನಿಮಗೂ ತೋರಿಸ್ತೀನಿ ಹೇಗಿದೆ ನಮ್ಮ ನಂಜುಂಡೇಶ್ವರನ ತೇರು ಅಂತ. Let's go.
ಗಾಡಿನ ಪಾರ್ಕ್ ಮಾಡೋಕ್ಕೆ ಒಂದು ಪ್ಲೇಸ್ ಅಂತ ಬಿಟ್ಟಿದ್ರು, ಬಟ್ ಅದ್ರೊಳಗಡೆ ಹಾಕಿದ್ರೆ ಗಾಡಿ ವಾಪಸ್ ತೆಗಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಶಿಕ್ಷಕರ ಭವನ ಇದೆಯಲ್ಲ ಅದ್ರ ಮುಂದೆ ಹಾಕ್ಬಿಟ್ಟು ಹೊರಟೆ. ನೋಡಿ ತೇರು ನೋಡ್ತಾ ಇದ್ದೀರಲ್ವಾ, ನಾನು ಬರೋ ಅಷ್ಟರಲ್ಲಿ ಆಲ್ರೆಡಿ ತೇರು ಬಂದ್ಬಿಟ್ಟಿತ್ತು. ಅಂದರೆ ಎಲ್ಲಿತ್ತು ಗೊತ್ತಾ, ದೇವಸ್ಥಾನದ ಗಣಪತಿ ದೇವಸ್ಥಾನ ಇದೆಯಲ್ಲ ಅಲ್ಲಿತ್ತು. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ರಶ್ ಇದೆ ಅಂತ ಅಂದರೆ ನಿಜವಾಗ್ಲೂ. ಬಟ್ ಈ ಕಡೆಯಿಂದ ಮಾಡ್ತಿರೋದಕ್ಕೆ ಕ್ಲಿಯಾ ಕ್ಲಾರಿಟಿ ಕಾಣಿಸ್ತಾ ಇಲ್ಲ. ನೋಡಿ ದೇವಸ್ಥಾನದ ಮುಂದೆ ಇದು ಹೆಂಗೆ ಕಾಣಿಸ್ತಾ ಇದೆ ಅಂತ. ಯಪ್ಪ, ಫುಲ್ಲು ರಶ್ ಇತ್ತು ದೇವಸ್ಥಾನ ಮಾತ್ರ. ಬಟ್ ಲಕ್ಷ್ಮಿ ಮೀನ್ಸ್ ಪಾರ್ವತಿ ತೇರು ಎಳಿಬೇಕಾದ್ರಂತೂ ಚೆನ್ನಾಗಿತ್ತು, ಹತ್ತಿರದಿಂದ ನೋಡಿದ್ವಿ. ಇಲ್ಲಿ ಫೋಟೋಶೂಟ್ ಮಾಡ್ತಾರಲ್ಲ ಆ ಪ್ಲೇಸಿಗೆ ಹೋಗಿ ನಿಂತ್ಕೊಬಿಟ್ಟಿದ್ವಿ. ಸೊ ಹಾಗಾಗಿ ದರ್ಶನ ಮಾತ್ರ ಸೂಪರಾಗಾಯಿತು. ನೋಡಿ ತೇರೆಲ್ಲ ಎಲ್ಲ ತೇರನ್ನು ನೋಡಿದ್ವಿ. ದೊಡ್ಡ ತೇರು ಜೊತೆಗೆ ಹಿಂದೆಗಡೆ ಚಿಕ್ಕ ತೇರು ಗೊತ್ತಲ್ಲ, ಅದನ್ನು ನೋಡ್ತಾ ಇದ್ದೀರಲ್ಲ ನೋಡಿ. ಸೊ ಎಲ್ಲ ಎಳಿತಾ ಇದ್ದರು, ಬಟ್ ಬರ್ತಾನೆ ಇರಲಿಲ್ಲ. ಆಮೇಲೆ ಫೋರ್ಸ್ ಮಾಡಿ ಎಳೆದ ಮೇಲೆ ಬಂತು. ನೋಡಿ ಎಷ್ಟು ಚೆನ್ನಾಗಿ ಎಳಿತಾ ಇದ್ದಾರೆ. ಇಲ್ಲಿ ಬಂದು ನಿಂತ್ಕೊಳ್ತವೆ ಎಲ್ಲ ತೇರುಗಳು, ಬಂದು ಮುಂಭಾಗದಲ್ಲಿ ನಿಂತ್ಕೊಂಡು ಆಮೇಲೆ ಬಂದು ಸ್ವಸ್ಥಾನದಲ್ಲಿ ನಿಂತ್ಕೊಳ್ಳೋದು. ಅಂದರೆ ಹಿಂದೆಗಡೆ ತೇರು ನಿಂತಿದೆಯಲ್ಲ ಅಲ್ಲಿ ನಿಂತ್ಕೊಳ್ಳೋದು. ಕಾಣಿಸ್ತಾ ಇದೆಯಲ್ಲ, ಬಂದು ನಿಂತ್ಕೊಂಡು ಏನೋ ಪೂಜೆ ಮಾಡ್ತಾರೆ. ಆ ಕಡೆ ತಿರುಗಿಸ್ಕೊಂಡು ದೇವ್ರ ಕಡೆಗೆ, ನಂಜುಂಡೇಶ್ವರನ ಸೈಡ್ಗೆ ಆಮೇಲೆ ಎಳ್ಕೊಂಡು ಹೋಗ್ತಾರೆ.
ವಿಶ್ವವಿಖ್ಯಾತ ಶ್ರೀ ಕ್ಷೇತ್ರ ನಂಜನಗೂಡಿನ ನಂಜುಂಡೇಶ್ವರ ಸ್ವಾಮಿಯ ಗೌತಮ ಪಂಚಮಹಾರಥೋತ್ಸವದ ದೊಡ್ಡ ರಥ ಇದೀಗ ರಥ ಬೀದಿಯಲ್ಲಿ ಸಾಗಿ ಸ್ವಸ್ಥಾನಕ್ಕೆ ಬಂದು ತಲುಪಿದೆ. ಈಗ ಪಾರ್ವತಮ್ಮನವರ ರಥವನ್ನು ಎಳೆಯಲಾಗ್ತಾ ಇದೆ. ಎಲ್ಲ ಭಕ್ತಾದಿಗಳು ಪಾರ್ವತಮ್ಮನ ರಥವನ್ನು ಎಳೆಯಲು ತಮ್ಮ ಕೈಜೋಡಿಸಿ ರಥವನ್ನು ಎಳೆದು ರಥ ಬೀದಿಯಲ್ಲಿ ಸಾಗಿ ಸ್ವಸ್ಥಾನಕ್ಕೆ ಬರಬೇಕಾಗಿ ವಿನಂತಿ. ಪಾರ್ವತಮ್ಮನ ರಥ ಸ್ವಸ್ಥಾನಕ್ಕೆ ಬರುವುದಕ್ಕಿಂತ ಪೂರ್ವದಲ್ಲಿ ಯಾರು ಭಕ್ತಾದಿಗಳು ಪ್ರಸಾದವನ್ನು ವಿತರಣೆ ಮಾಡುವಂತವರು ಪ್ರಸಾದವನ್ನು ವಿತರಣೆ ಮಾಡಬಾರದು. ರಥ ಸ್ವಸ್ಥಾನಕ್ಕೆ ಬಂದ ನಂತರ ಪ್ರಸಾದವನ್ನು ವಿತರಣೆ ಮಾಡಬೇಕು. ಅದಕ್ಕೂ ಪೂರ್ವದಲ್ಲಿ ಯಾರು ಕೂಡ ಪ್ರಸಾದ ವಿತರಣೆಯನ್ನು ಮಾಡಿಕೊಡುದು. ನಿಮ್ಮ ಬೇಡಿದ ಭಕ್ತರ ಮನದಾಳದಲ್ಲಿ ನೆಲೆಯಾಗಿ ನಿಂತು ತಮ್ಮ ಇಷ್ಟಾರ್ಥವನ್ನು ಪೂರೈಸುವ ಶ್ರೀ ನಂಜುಂಡೇಶ್ವರ ಸ್ವಾಮಿಯ ಗೌತಮ ಪಂಚಮಹಾರಥೋತ್ಸವ ದೊಡ್ಡ ಜಾತ್ರೆ ಎಂದೇ ಖ್ಯಾತಿಯಾಗಿರ್ತಕ್ಕಂತಹ ನಂಜುಂಡೇಶ್ವರರ ಸ್ವಾಮಿಯ ಪಂಚಮಹಾರಥೋತ್ಸವ ಇದೀಗಲೇ ದೊಡ್ಡ ರಥ ರಥ ಬೀದಿಯಲ್ಲಿ ಸಾಗಿ ಸ್ವಸ್ಥಾನಕ್ಕೆ ಬಂದು ತಲುಪಿದೆ.
ಇದೀಗ ಪಾರ್ವತಮ್ಮನವರ ರಥ ರಥ ಬೀದಿಯಲ್ಲಿ ಸಾಗಿ ಬರ್ತಾ ಇದೆ. ಎಲ್ಲ ಭಕ್ತಾದಿಗಳು ನಿಮ್ಮ ಬೇಡಿಕೆಗಳನ್ನ ಪಾರ್ವತಮ್ಮನವರ ಮುಂದಿಡಿ. ನಿಮ್ಮ ಇಷ್ಟಾರ್ಥವನ್ನ ಪೂರೈಸುವಂತಹ ಪಾರ್ವತಮ್ಮ ದೇವಿ ಈಗ ತಮ್ಮ ಹತ್ತಿರ ಹತ್ತಿರ ಸಮೀಪಿಸ್ತಾ ಇದೆ. ರಥ ಬೀದಿಯಲ್ಲಿ ಕುಳಿತು, ರಥದಲ್ಲಿ ಕುಳಿತು ರಥ ಬೀದಿಯಲ್ಲಿ ಸಾಗಿ ಬರ್ತಾ ಇದೆ. ಎಲ್ಲ ಭಕ್ತಾದಿಗಳು ಭಕ್ತಿ ಪರವಶರಾಗಿ ರಥವನ್ನು ಎಳೆಯಲು ತಲ್ಲೀನರಾಗಿದ್ದಾರೆ. ಶ್ರೀ ನಂಜುಂಡೇಶ್ವರ ಸ್ವಾಮಿ ಹಾಗೂ ಪಾರ್ವತ.
ಬಾ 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 ಈ ಕಡೆ ಬಾ.
ತೇರು ಹಿಂಗ್ ಹೋಗ್ತಿದ್ರೆ ಚೆನ್ನ ನೋಡಕ್ಕೆ ನಿಲ್ಲಿಸ್ಬೇಡಿ, ದಯವಿಟ್ಟು ಹಿಂಗೆ ಹೇಳಿರಿ. ಸ್ವಾಮಿ, ಈಗಾಗಲೇ ರಥ ಶ್ರೀ ಗುರು ರಾಘವೇಂದ್ರ ಮಠದ ಹತ್ರ ಬಂದಿದೆ.
ಹಾ ಆಯ್ತು, ಬರ್ಬೇಕಾದ್ರೆ ಮಂಟಪಕ್ಕೆ ಹೋಗೋಣ ಬಾ.
ಈಗ ಕೆಂಪಾಟ ಹಾರಿಸಿ. ಸುತ್ತಮುತ್ತ ಇರೋರೆಲ್ಲ ಜಾಗ ಮಾಡ್ಕೊಡ್ಬೇಕು, ಕಾರ್ ತಳ್ಳಕ್ಕೆ ಅವಕಾಶ ಆಗುತ್ತೆ. ಹಸಿರು ಬಾವುಟ ಹಾರಿಸಿ, ಹಸಿರು ಬಾವುಟ, ಹಸಿರು ಬಾವುಟ, ಹಸಿರು ಬಾವುಟ, ದೊಡ್ಡ ಕಂಬಳ ತೇರು ರಾಜ ಗಂಭೀರ್ಯದಲ್ಲಿ ರಥ ಬೀದಿಯಲ್ಲಿ ಬರ್ತಾ ಇದೆ. ಭಕ್ತಾದಿಗಳೆಲ್ಲ ಭಕ್ತಿಪೂರ್ವಕವಾಗಿ ಆಗಮಿಸಿಕೊಂಡು ಬರಮಾಡ್ಕೋಬೇಕು.
ಐದು ಚಿಕ್ಕ ತೇರು ಬರ್ತಾವೆ ಹಿಂದೆಗಡೆ. ಎದುರುಗಡೆ ಬಸ್ ಸ್ವಲ್ಪ ಕಪ್ಪು ಕಪ್ಪು ಬರ್ತೈತಲ್ವಾ? ಇಟ್ಕೊಳ್ಳಿ ಆಂಟಿ ಸೇಫ್ಟಿಗೆ, ಬೈ ಮಿಸ್ ಮಿಸ್ ಆದ್ರೆ ಫೋನ್ ಗೀನ್ ಮಾಡಕ್ ಬೇಕಲೇಬೇಕು.
ಕೈ ಮುಖ ಕೈ ಮುಖ ಕೈ ಮುಖ.
ಇದು ಪಾರ್ವತಿ. ಏಯ್ ತೇರೆಳಿ ನಡಿಯ ಬಾ.
ಸೊ ನಂಜುಂಡೇಶ್ವರನ ತೇರು ಮತ್ತು ಗಣಪತಿ ತೇರು ಮತ್ತು ಸುಬ್ರಹ್ಮಣ್ಯನ ತೇರು, ಪಾರ್ವತಿ ತೇರು, ಅಷ್ಟು ತೇರನ್ನು ನೋಡಿಕೊಂಡು ದೇವಸ್ಥಾನದ ಹತ್ರ ಬಂದ್ವಿ. ನೋಡಿ ಎಷ್ಟು ಜನ ಹೆಂಗೆ ಇದ್ದಾರೆ ಅಂತ. ಸೊ ಯಾರ್ಯಾರು ಬಂದಿದ್ರು ಅಂತಂದರೆ ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ ಮತ್ತು ನನ್ನ ತಮ್ಮ ಮತ್ತು ನನ್ನ ಮಗ, ನಾವಿಷ್ಟು ಜನ ಹೋಗಿದ್ವಿ. ಸೊ ನೋಡ್ತಾ ಇದ್ದೀರಲ್ವಾ, ದೇವಸ್ಥಾನದ ಹತ್ರನೇ ಇದ್ದೀವಿ. ರಶ್ ಇತ್ತು, ಬಟ್ ಆದರೂ ಹೋದ್ವಿ, ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಅಂದ್ಬಿಟ್ಟು. ಸೊ ನೋಡಿಕೊಂಡು ವಿಡಿಯೋ ಎಲ್ಲ ಮಾಡಿಕೊಂಡು ಫೋಟೋಸ್ ಎಲ್ಲ ತಗೊಂಡು ದರ್ಶನ ಮಾಡಿಕೊಂಡು ಬಂದ್ವಿ. ಕಾಣಿಸ್ತಾ ಇದೆಯಾ ನೋಡಿ, ಒಂದು ನನ್ನ ತಮ್ಮ ಹಾಯ್ ಹಾಯ್ ಮಾಡ್ತಾಯಿದ್ದಾನೆ, ಹಾಯ್ ಮಾಡು ಹಾಯ್ ಮಾಡು ಅಂತೇಳ್ಬಿಟ್ಟು. ಸೊ ದರ್ಶನ ಚೆನ್ನಾಗಿತ್ತು ತುಂಬ. ನೋಡಿ ಮುಂದೆ ತೇರೆಲ್ಲ ವೀಡಿಯೋಸ್ ಎಲ್ಲ ಹಾಕಿದ್ದೀನಿ, ದೊಡ್ಡ ತೇರ್ದು ಹಾಕಿದ್ದೀನಿ ಮತ್ತು ಹಿಂದೆಗಡೆ ಚಿಕ್ಕ ಚಿಕ್ಕ ತೇರುಗಳು ಬರ್ತದಲ್ಲ ಅದನ್ನು ಹಾಕಿದ್ದೀನಿ. ಬಟ್ ವಿಡಿಯೋ ಪೂರ್ತಿ ವಾಚ್ ಮಾಡಿ, ಆವಾಗ ಗೊತ್ತಾಗುತ್ತೆ. ನೋಡಿ ಕಾಣಿಸ್ತಾ ಇದೆಯಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬಟ್ ತುಂಬ ರಶ್ ಇತ್ತು. ನೋಡಿ ಯಾವುದೋ ತಾತ ಹಿಂದೆಗಡೆ ನಿಂತ್ಕೊಂಡು ಪೋಸ್ ಕೊಡ್ತೈತೆ ಕತೆ ಕಾಣಿಸ್ತಿದೆ ಅಲ್ವಾ. ಧೂಪ ಎಲ್ಲ ಹಾಕಿದ್ವಿ. ಅಲ್ಲಿ ಫೋಟೋ ಸ್ಟ್ಯಾಂಡ್ ಕಾಣಿಸ್ತದೆ ಅಲ್ವಾ, ಅಲ್ಲಿ ಟಿ ವಿ ನೈನ್ ಅವರು ಅವರೆಲ್ಲ ಬರ್ತಾರೆ. ಈಗ ನೆಕ್ಸ್ಟ್ ನಾನು ಅಲ್ಲೇ ಹೋಗ್ತೀನಿ. ನೋಡ್ತಾ ಇದ್ದೀರಲ್ವ ಅಲ್ಲಿಗೆ. ಸೊ ಇಷ್ಟ ಆಯಿತು. ಯಾರೋ ಒಬ್ರು ಅಮ್ಮ ಮಿಸ್ ಆಗಿಬಿಟ್ಟಿದ್ರು, ಅವ್ರು ಕೇಳ್ತಾಯಿದ್ರು ಮೈಕ್ ಎಲ್ಲಿದೆ, ಈ ಥರ ಮಾಹಿತಿ ಕೇಂದ್ರ ಕ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಅಡ್ರೆಸ್ ಹೇಳ್ಬಿಟ್ಟು ಕಳಿಸಿ, ಅದಾದಮೇಲೆ ಫೋಟೋಸ್ ಎಲ್ಲ ತಗೊಂಡು ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ವಿ ಬರೋ ತನಕ. ಅಂದರೆ ಈ ಪಾರ್ವತಿ ತೇರು ಬರೋ ತನಕ ವೆಯ್ಟ್ ಮಾಡ್ತಾಯಿದ್ವಿ ಇಲ್ಲೇನೆ ದೇವಸ್ಥಾನದ ಹತ್ರ. ಆಮೇಲೆ ಅಲ್ಲಿ ಸ್ಟ್ಯಾಂಡ್ ಹತ್ರ ಹೋಗೋಣ ತಡಿ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ, ಬಟ್ ಜಾಗನೇ ಸಾಕಾಗ್ತಾಯಿಲ್ಲ. ಆಮೇಲೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ವಿ ಅಂದ್ಕೊಳ್ಳಿ. ಅವರೆಲ್ಲ ಜೆಂಟ್ಸ್ ಎಲ್ಲ ಖಾಲಿ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ವಿ. ಆಮೇಲೆ ಫೈನಲಿ ಹೋದ್ವಿ.
ಇದು ಅದಕ್ಕಿಂತ ಮುಂಚೆ ಇಲ್ಲಿ ಕೆಳಗಡೆ ಕೂತಿದ್ವಲ್ಲ, ಆವಾಗ ತೊಗೊಂಡಿದ್ದು ಫೋಟೋಸೆಲ್ಲ. ಇದು ಇಲ್ಲಿ ಕ ಕಾಂಪೌಂಡ್ ಥರ ಇತ್ತು, ಅಲ್ಲಿ ಕಟ್ಟೆ ಮೇಲೆ ಕೂತಿದ್ವಿ, ನೋಡೋಣ ಇಲ್ಲಿ ಬರುತ್ತೆ ಅಂತ. ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ ಫುಲ್ ಎಲ್ಲ ಹಿಂದೆ ಬಂದುಬಿಡ್ತಾರಲ್ಲ, ಸೊ ಹಾಗಾಗಿ ರಶ್ ಆಗಿಬಿಡುತ್ತೆ, ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಇಷ್ಟು ದಿನ ಅಲ್ಲಿ ಕೊಡ್ತಾಯಿದ್ರು. ಅಲ್ಲಿ ನೋಡಿ ಮೇಲ್ಗಡೆ ಕಾಣಿಸ್ತಿದೆಯಾ ಗಂಟೆ ಹತ್ರ ಮೇಲ್ಗಡೆ ಒಂದು ಇದಿದೆಯಲ್ಲ, ಅಲ್ಲಿ ಹೋಗಿ ನಿಂತ್ಕೊಂಡು ನೋಡ್ತಾಯಿದ್ವಿ. ಬಟ್ ಈ ಸತಿ ಏನೂ ಅಲೆ ಇಲ್ಲ, ಅಲ್ಲಿ ಎಲ್ಲನೂ ಕ್ಲೋಸ್ ಮಾಡಾಕ್ಬಿಟ್ಟಿದ್ರು. ಸೊ ಹಾಗಾಗಿ ಇಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ನೋಡಿ ಇಲ್ಲಿ ಫೈನಲಿ ಸ್ಟೇಜ್ ಹತ್ರ ಬಂದ್ವಿ. ಕಾಣಿಸ್ತಾ ಇದೆಯಾ? ಮೇಲ್ಗಡೆ ಕೂತ್ಕೊಂಡು ಫೋಟೋ ತೆಗಿತಾರಲ್ಲ, ಇಲ್ಲಿ ನಿಂತ್ಕೊಂಡು ಟಿ ವಿ ನೈನ್ ಅವರು ಅಥವಾ ಮೀಡಿಯಾದವ್ರು ಬರ್ತಾರಲ್ಲ ಅವರಿಗೆ ಅಂತ ಹೇಳ್ಬಿಟ್ಟು ಈ ಥರ ಸ್ಟ್ಯಾಂಡ್ ಮಾಡಿರ್ತಾರೆ. ಬಟ್ ನಾವು ಹೋಗಿ ಅಲ್ಲಿ ಅಲ್ಲೇ ನಿಂತ್ಕೊಂಡ್ವಿ, ಯಾಕಂತಂದರೆ ಇಲ್ಲಿ ಸೆಟಲ್ ಆದರೆ ಅಟ್ಲೀಸ್ಟ್ ಯಾರೂ ಏನು ಡಿಸ್ಟರ್ಬ್ ಮಾಡಲ್ಲ, ಫೋಟೋ ಎಲ್ಲ ತೊಗೋಬೋದು, ವೀಡಿಯೋನೂ ಮಾಡ್ಕೋಬೋದು, ಬಂದರೆ ಇಲ್ಲಿ ದೇವ್ರು ಬರುತ್ತಲ್ಲ, ರಥ ಬರುತ್ತಲ್ಲ ಅವಾಗ ಅಂತ ಹೇಳ್ಬಿಟ್ಟು ಸೊ ನಿಂತ್ಕೊಂಡ್ವಿ. ಅಲ್ಲೇ ರಥ ಹೊರಡ್ತು. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ ಎಷ್ಟು ಜನ ಕಾಣಿಸ್ತಾ ಇದ್ದಾರೆ ಅಂತ. ಇಲ್ಲಿ ನೋಡಿ ಆಲ್ರೆಡಿ ಸ್ವಸ್ಥಾನಕ್ಕೆ ಬಂತು ದೊಡ್ಡ ತೇರು, ಅದರ ಪಕ್ಕದಲ್ಲಿರೋ ಪಾರ್ವತಿ ತೇರು ಇವಾಗ ಬರ್ತಿದೆ. ನೋಡ್ಕೊಳ್ಳಿ ಹಂಗೆ ಎಷ್ಟು ರಶ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ನಂಜುಂಡೇಶ್ವರ ಬರ್ತಾನು. ಇಟ್ಕೊ ಚಿನ್ನ ಇಲ್ಲಿ.
ಹಾ. ನೋಡಿ, ಇದೆ ನನ್ ನಂಜನಗೂಡು ತೇರು.
ಏಯ್ ಬಟ್ಟೆ ಯಾಕೆ ಎತ್ತಿದೀಯ?
ಅಮ್ಮ, ಬಾಳೆಹಣ್ಣು ಎಷ್ಟೇ ಮಾಡಿದ್ರು ಆ ತೇರ್ ಮೇಲಕ್ಕೆ ಹೋಗಲ್ಲ ಅಲ್ವಾ? ಆ ಬಾಳೆಹಣ್ಣೆಲ್ಲ ಇಟ್ಕೊಂಡು ಏನ್ ಮಾಡ್ತಾರೆ?
ಗೊತ್ತಿಲ್ಲವಾ.
ಹೌದಾ? ಎಂಟು ಗಂಟೆನಮ್ಮ ಇವಾಗ ಹೊಲಕ್ ಹೋಗು. ಈ ತೇರ್ಗೆ ಹೋದ ತಕ್ಷಣ ಒಂಬತ್ತು ಗಂಟೆ ತನಕ ಮುಂಚೆ ಏನಾದ್ರು ಬರ್ದೆ ಹೋದ್ರೆ, ಒಂಬತ್ತು ಗಂಟೆ ಆದ್ಮೇಲೆ ಬಂದ್ರೆ ನೀನ್ ನಂಗೆ ಏನಾದ್ರು ಕೊಡ್ಸ್ಲೇಬೇಕು, ಓಕೆನಾ?
ಹ್ಮ್
ಹಲೋ ನಾಗರಾಜ್ ಮಾಸ್ಟ್ರೆ, ಮೈಕ್ ತಂದು ಕೊಡಿಲ್ಲ, ಕಾರ್ಡ್ಲೆಸ್ ಮೈಕ್. ನಾಗರಾಜ್ ಮಾಸ್ಟರ್, ಕಾರ್ಡ್ಲೆಸ್ ಮೈಕ್ ತಂದು ಕೊಡಿ.
ಅಲ್ಲಿ ಮಂಜುಮಾವ ವಿಶು, ಅಲ್ಲಿ ಮಂಜುಮಾವ ಕರಿ ಮಂಜುಮಾವ ಅಂತ.
ವಾ ಮಂಜು ಮಾಮ, ಮಂಜು ಮಾಮ, ಅವಳು ಕೆಲ್ಸದಿಲ್ಲ.
ಹಲೋ, ಬಾ ಬರೇ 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 ಬಂದು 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 ಹಸುಮಾಟ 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 ಬಲ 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 ಬಲ. ಆ ಆ ಆ ಆ ಆ
ಬರ್ಲಿ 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 ಬರ್ಲಿ.
ಹಸುಮಾಟ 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 ಎಲ್ಲ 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 ಆ ಆ ಆ ಆ ಆ ಆ ಬಲೆ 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 ಬಲೆ.
ಸೂಪರ್ ಅಲ್ವಾ? ಸುಮ್ಮನಿರು, ಅಲ್ಲಾಡ್ಸ್ಬೇಡ.
ಬಂದಾಳಮ್ಮ ಬಂದಾಳು,
ಪಾರ್ವತಮ್ಮ ಬಂದಾಳ.
ಬಂದಾಳಮ್ಮ ಬಂದಾಳು.
ನಂಜುಂಡೇಶ್ವರ ಬರ್ತಾರೋ.
ವಿಶ್ವವಿಖ್ಯಾತ ಶ್ರೀ ನಂಜುಂಡೇಶ್ವರ ಗೌತಮ ಪಂಚಮಹಾರಥೋತ್ಸವದ ಶ್ರೀ ಪಾರ್ವತಮ್ಮನವರ ರಥ ಈಗ ರಥ ಬೀದಿಯಲ್ಲಿ ಸಾಗಿ ಬರ್ತಾ ಇದೆ. ಶ್ರೀ ನಂಜುಂಡೇಶ್ವರ ಸ್ವಾಮಿ ದೊಡ್ಡ ರಥದಲ್ಲಿ ಕುಳಿತು ವಿರಾಮಮಾನವಾಗಿ ರಾರಾಜಿಸುತ್ತಾ ರಥ ಬೀದಿಯಲ್ಲಿ ಸಾಗಿ ಸ್ವಸ್ಥಾನಕ್ಕೆ ಬಂದು ತಲುಪಿದೆ. ಈಗ ಪಾರ್ವತಮ್ಮನವರ ರಥ ರಥ ಬೀದಿಯಲ್ಲಿ ಸಾಗಿ ಬರ್ತಾ ಇದೆ. ಎಲ್ಲ ಭಕ್ತಾದಿಗಳು ರಥವನ್ನ ಎಳೆಯುವ ಮೂಲಕ ತಮ್ಮ ಜೀವನವನ್ನ ಪರಂಪರೆಗೊಳಿಸಿಕೊಳ್ಳಿ. ಹಾ, ಬಲ್ಲೆ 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 ಬಲ್ಲೆ. ಇದೀಗ ಪಾರ್ವತಮ್ಮನವರ ರಥ ರಥ ಬೀದಿಯಲ್ಲಿ ಸಾಗಿ ಬರ್ತಾ ಇದೆ. ಎಲ್ಲ ಭಕ್ತಾದಿಗಳು ರಥವನ್ನು ಎಳೆಯುವ ಮೂಲಕ ತಮ್ಮ ಜೀವನವನ್ನ ಪರಂಪರೆಗೊಳಿಸಿಕೊಳ್ಳಬೇಕಾಗಿ ವಿನಂತಿ. ಶ್ರೀ ನಂಜುಂಡೇಶ್ವರ ಸ್ವಾಮಿ ರಥದಲ್ಲಿ ಕುಳಿತು ರಥ ಬೀದಿಯಲ್ಲಿ ಸಾಗಿ ಸ್ವಸ್ಥಾನಕ್ಕೆ ಬಂದು ತಲುಪಿದೆ. ಈಗ ಪಾರ್ವತಮ್ಮನವರ ರಥವನ್ನ ಎಳೆಯಲಾಗ್ತಾ ಇದೆ. ಎಲ್ಲ ಭಕ್ತಾದಿಗಳು ತಮ್ಮ ಕೈ ಜೋಡಿಸಿ ರಥವನ್ನ ಎಳೆಯಲು ಸಹಕರಿಸಬೇಕು.
ಹಲೋ.
ಕಂದ ದೇವಸ್ಥಾನ ರಶ್ ಇದೆ. ಸುಬ್ರಹ್ಮಣ್ಯ ತೇರಿದು. ಏಯ್ ಬಗ್ಬೇಡ.
ಇದು ಸುಬ್ರಹ್ಮಣ್ಯ ತೇರು, ಇಲ್ಲಿ ನೋಡ್ತಾ ಇದ್ದೀರಲ್ವಾ ಅದು. ಸೊ ಇದು ನಂತರ ಎಳೆಯೋದು ಈಸಿ, ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ಕಷ್ಟ ಇರುತ್ತೆ. ಸೊ ಇದು ಸ್ವಲ್ಪ ಈಸಿ ಇರುತ್ತೆ, ಪಟ ಪಟ ಅಂತ ಹೇಳ್ಕೊಂಡು ಹೊರ್ಟೋಗ್ಬಿಟ್ರು ಆ ಕಡೆ. ಸೊ ಫೈನಲಿ ಇಲ್ಲೆಲ್ಲ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಮುಗಿಸ್ಕೊಂಡು ಹೊರಟ್ವಿ ಮನೆಗೆ. ಸೊ ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡೋಣ ಇವತ್ತು ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಬರೋಕ್ಕಾಗಿಲ್ಲ ಇವತ್ತು ದೇವಸ್ಥಾನಕ್ಕೆ, ಖಂಡಿತವಾಗ್ಲೂ ಇವರು ಇದನ್ನ ಯೂಸ್ ಮಾಡ್ಕೊಳ್ಳಿ, ನೋಡಿ ದೇವರ ದರ್ಶನವನ್ನು ಇದ್ರ ಇದ್ರ ಮೂಲಕನೇ ಪಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋನ ನಾನು ಇವತ್ತಿಗೆ ಮುಗಿಸ್ತೇನೆ. ಸೊ ಹಾಗಾಗಿ ನಾನು ಇಷ್ಟೇ ಹೇಳ್ಕೊಳ್ಳೋದು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನೋಡಿ, ಲಾಸ್ಟ್ಲಿ ಫ್ಯಾಮಿಲಿ ಫೋಟೋ ಹಾಕಿದ್ದೀನಿ. ನಮ್ಮ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ, ನನ್ನ ಮಗ ಮತ್ತು ನಮ್ಮ ರಿಲೇಷನ್ ಅವರೊಬ್ಬರು ಮತ್ತು ನನ್ನ ತಮ್ಮ, ಅಷ್ಟು ಜನನೂ ಹೋಗಿ ದರ್ಶನ ಮುಗಿಸ್ಕೊಂಡು ಫೈನಲಿ ಬಂದ್ವಿ ಮನೆ ಹತ್ರ. ಸೊ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಬಾಯ್.